Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ. ತುಂಬ ದಿನಗಳಾಯ್ತು ನಾನು ವ್ಲಾಗ್ ಮಾಡಲ್ದು, ಅದಕ್ಕೆ ಇವತ್ತೊಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದ. ನೋಡ್ರಿ, ಇವಾಗ ಊಟ ಮಾಡ್ಲತ್ತನ ರಿಷು. ಇಲ್ಲಿ ಕತ್ತಲೆ ಏನಾದರೂ ಕಾಣ್ಲತ್ತದ. ಊಟ ಮಾಡಿಸ್ಲತ್ತಿದೆ ಅವನಿಗೆ. ಏನು ನಮ್ಮ ಕಡೆ ಏನಂತಾರೆ, ಜೋಳದ ರೊಟ್ಟಿ ಮತ್ತು ಹಾಲು. ಊಟ ಮಾಡ್ಲತ್ತನ. ನಿಮ್ಮದೆಲ್ಲ ಆಯಿತಾ ಊಟ? ನಾನು ಇನ್ನೂ ಊಟ ಮಾಡಿಲ್ಲ, ಇವಾಗ ಊಟ ಮಾಡಬೇಕು. ಸೊ ನಮ್ಮ ಕಡೆ ಎಲ್ಲ ಫುಲ್ಲು ಜೋರು ಮಳೆ ಬರ್ಲತ್ತದ. ನಿಮ್ಮ ಕಡೆ ಎಲ್ಲ ಹೆಂಗದ ವಾತಾವರಣ? ಫುಲ್ಲು ಥಂಡಿ ಥಂಡಿ, ಒಟ್ಟ ಬಿಸಿಲೇ ಬಂದಿಲ್ಲ ನಾಲ್ಕೈದು ದಿನ ದಿವಸ ಆಯಿತು. ಇಲ್ಲೆಲ್ಲ ಹಚ್ಚ ಹಸ್ರಾಗಿ ಕಾಣಿಸ್ಲತ್ತದ ಹೊರಗಡೆ ಎಲ್ಲ. ಫುಲ್ ಮಳೆ ಜೋರದ ಎಲ್ಲ ಕಡೆನೂ ಅನ್ಕೊತೀನಿ. ನಿಮ್ಮ ಕಡೆನೂ ಹಾಗೆ ಅದ ಅಂತ ಅಲ್ವಾ? ಇಲ್ಲಿ ನೋಡ್ರವ, ಫೋನ್ ಕೊಟ್ಟರೆ ಊಟ ಮಾಡ್ತಾನೆ, ಇಲ್ಲ ಅಂತಂದ್ರೆ ಊಟನೇ ಮಾಡೋಂಗಿಲ್ಲ. ಫೋನು ಇದ್ದರೆ ಸಾಕು ಊಟ ಮಾಡ್ತಾನೆ. ಫೋನ್ ಇನ್ನೇನಾದರೂ ಇಲ್ಲ ಅಂದರೆ ಊಟನೇ ಸೇರಂಗಿಲ್ಲ. ಬರೀ ಫೋನು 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 ಫೋನ್ ನೋಡ್ತಾನೇ ಇರ್ತಾನೆ ಯಾವಾಗ ನೋಡಿದ್ರು. ಏನು ಮಾಡ್ತಾ ಇದೀಯಾ? ಫೋನ್ ನೋಡೋದು, ಈ ಕಡೆ ಊಟ ಮಾಡೋದು. ಇಲ್ಲೇ ನೋಡ್ಲತ್ತಿದೆ ಹಿಂಗ? ಹ್ಞೂ, ಇಲ್ಲೇ ನೋಡ್ಲತ್ತಿದೆ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಇದೇ ಥರ ಇದ್ದಾರಾ ಹೇಗೆ? ನನ್ನ ಮಗ ಅಂತೂ ಫುಲ್ಲು ಇವಾಗ ಹೊರಗಡೆ ಎಲ್ಲೂ ಹೋಗೋಕ್ಕಾಗೋದಿಲ್ಲ, ಮಳೆ ಬೇರೆ. ಫುಲ್ ಫೋನಲ್ಲೇ ಅಟ್ಯಾಚ್, ಫೋನ್ಗೆ ಅಟ್ಯಾಚ್ ಆಗಿಬಿಟ್ಟಿದ್ದಾನೆ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ನಿಮ್ಮದೆಲ್ಲ ಊಟ ಆಯಿತಾ? ಏನು ಮಾಡಿದ್ರಿ ಇವತ್ತು? ನಮ್ಮ ಮನೇಲಿ ಇವತ್ತು ನೋಡಿ ಬೆಳಗ್ಗೆನೆ ಜೋಳದ ರೊಟ್ಟಿ ಚಪಾತಿ ಮಾಡೋಣ ಅಂದೆ, ಬಟ್ ನನ್ನ ಹತ್ರ ಹಿಟ್ಟಿರಲಿಲ್ಲ. ಜೋಳದ ರೊಟ್ಟಿ, ಕಾಜು ಪನ್ನೀರ್ ಮಾಡಿದ್ದೀನಿ, ಈರುಳ್ಳಿ. ಏನು ಫೋನ್ ನೋಡುತ್ತೆ? ಹಾಯ್ ಮಾಡು. ನಿಮ್ಮದೆಲ್ಲ ಊಟ ಆಯಿತಾ? ಓಕೆ, ಊಟ ಮಾಡ್ತಿದ್ದೀನಿ ಇವಾಗ.
ಏನು ನೋಡಿ ಇಲ್ಲಿ ಏನು ಮಾಡ್ತಾ ಇದ್ದಾನೆ, ಏನು ಮಾಡ್ಲತ್ತಿದಿ ಇಲ್ಲಿ? ಗ್ಯಾಸ್ ಕಟ್ಟಿ ಮೇಲೆ ಕುಂತು ಈ ಪ್ಲೇಟ್ ಇಲ್ಲಿ ಇಟ್ಕೊಂಡಾನೆ, ಇಲ್ಲಿ ಇಟ್ಕೊ. ಇವಾಗ ಸಂಜೆ ನಾಲ್ಕೂವರೆ ಐದು ಗಂಟೆ ಸುಮಾರು ಆಗ್ತಿದೆ. ಆಲೂ ಫ್ರೆಂಚ್ ಫ್ರೈಸ್ ಮಾಡು ಅಂತ ಅಂತಿದ್ದೀನು, ಸೊ ಅದಕ್ಕೆ ಮಾಡಿ ಕೊಡ್ತಾಯಿದ್ದೀನಿ. ಸಿಂಪಲ್ ಆ್ಯಂಡ್ ಈಜಿ ಅದ ಇದು, ಭಾಳ ಮಕ್ಕಳಿಗೂ ತುಂಬ ಇಷ್ಟ ಆಗ್ತದಲ್ಲ, ಸೊ ಅವನಿಗೋಸ್ಕರ ಅಂತಾನೆ. ಅವನಿಗಿಷ್ಟ ಆಲೂ ಫ್ರೆಂಚ್ ಫ್ರೈಸ್ ಅಂದ್ರೆ ಭಾಳ ಇಷ್ಟ ಅವನಿಗೆ. ಅದಕ್ಕೆ ಆಲೂ ಫ್ರೆಂಚ್ ಫ್ರೈಸ್ ಮಾಡಿಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ ನೋಡಿ. ಇಲ್ಲಿ ಕುಂತು ತಿಂತಾ ಇದ್ದಾನೆ ಫುಲ್ಲೆಲ್ಲ. ಇನ್ನೂ ಏನೂ ಕ್ಲೀನ್ ಮಾಡಿಲ್ಲ. ಇವಾಗೆಲ್ಲ ಏನು ತಿಂದ್ಬಿಟ್ಟು ಚಾಯ್ಕೊಂಡು ಆಮೇಲೆ ಗ್ಯಾಸ್ ಕಟ್ಟೆ ಆಗಿರ್ಬೋದು ಎಲ್ಲನೂ ಕ್ಲೀನ್ ಮಾಡ್ತಾಯಿನಿ ಮಾಡ್ತೀನಿ ಇವಾಗ. ಬೇಗ ಆಗಿ ಹೋಗುತ್ತೆ ಇದು. ನೋಡಿ ಹೇಗೆ ತಿಂತಾ ಇದ್ದಾನೆ. ನೋಡಿ ರೆಡಿಯಾಗಿದೆ, ರೆಡಿ ಟು ಈಟ್. ಸುಡ್ಲತ್ತವಲ್ಲ ಇನ್ನ, ಸುಡ್ಲತ್ತದಲ್ಲ ಇನ್ನ, ಮತ್ತು ಜರತ ನೋಡಿ ಫುಲ್ ಖಾಲಿ ಮಾಡಿಬಿಟ್ಟಿದ್ದಾನೆ, ಇನ್ನೂ ಸ್ವಲ್ಪ ಇದ್ದಾವೆ. ಅವನಿಗೆ ತುಂಬ ಇಷ್ಟ ಫ್ರೆಂಚ್ ಫ್ರೈಸ್ ಅಂದರೆ. ಕೈ ಸಿಗ್ಲತ್ತಿಲ್ಲಲ್ಲ, ಹಿಂಗಿಟ್ಕೋ. ಹೆಂಗವ? ಸೂಪರ್ವ, ಟೇಸ್ಟಿವ? ಹೆಂಗವ? ಟೇಸ್ಟಿ ಟೇಸ್ಟಿ ಅವ ಅಂತ ನೋಡ್ರಿ. ಫುಲ್ ಬಟ್ಟೆ ಎಲ್ಲ ಹಿಂಗೆ ಏನು ಬಿಸ್ಲಿಗೆ ಬಿಸಿಲು ಬರದ ಕಾರಣ ಬಟ್ಟೆ ಎಲ್ಲ ಹಿಂಗಾಗ್ಯಾವ, ಒಣಗದೆ. ಅದಕ್ಕಾಗಿ ಹೀಗೆ ಬಟ್ಟೆ ಬಿಟ್ಟ ಬಿಟ್ಟಿದ್ದೀನಿ. ಇದ್ಯಾವುದು ಕಲರ್ಸ್ ಕನ್ನಡದಲ್ಲಿ. ಟೈಮ್ ಬಂದು ಆರು ಗಂಟೆ ಆಗಿದೆ. ಪಾತ್ರೆನೂ ತಿಕ್ಕಾಯಿತು, ಆಮೇಲೆ ಮನೇನೂ ಗುಡ್ಸಾಯಿತು. ಇವಾಗ ಇಲ್ಲಿ ಸಾನು ಸಮೀಪದಲ್ಲೇ ಒಂದು ಭವಾನಿ ಟೆಂಪಲ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಇದ್ದೀನಿ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಇದೆ ಭವಾನಿ ಮಂದಿರ ಅಂತ. ಇವತ್ತು ಶುಕ್ರವಾರ ಇದ್ದ ಕಾರಣ ಬರ್ತಾ ಇದ್ದೀವಿ, ಬಟ್ ಬಾಗಿಲು ಮುಚ್ಚೇ ಇದೆ. ಬೆಳಗ್ಗೆ ಮಾತ್ರ ತೆರೆದಿರ್ತಾರೇನೋ ಅಂತ.
ನೋಡಿ ಫ್ರೆಂಡ್ಸ್, ಇದು ಅಂಬಾ ಭವಾನಿ ಟೆಂಪಲ್ಲು. ಸಂಜೆ ಏಳು ಗಂಟೆ ಸುಮಾರಾಗಿದೆ, ಕತ್ಲಾಗ್ತಾ ಬರ್ತಾ ಇದೆ. ಓಕೆ ಫ್ರೆಂಡ್ಸ್, ಆ ಟೆಂಪಲ್ಗೆ ಹೋಗಿ ಬಂದಾಯಿತು. ಇವಾಗ ಕೂತಿದ್ವಿ ಸುಮ್ಮನೆ ನಾನು ನನ್ನ ಮಗ. ಓಕೆ, ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. ಮತ್ತು ಮುಂದಿನ ನೆಕ್ಸ್ಟ್ ವ್ಲಾಗಲ್ಲಿ.
ಹಲೋ, ಎಲ್ಲಿದ್ದಿ? ಬಾ. ಎಲ್ಲಿದ್ದಿ? ಉದಯ ಉದಯ.
Okay friends, bye.